ಹಾಯ್, ಹಲೋ, ನಮಸ್ಕಾರ. ನೀವು ನೋಡ್ತಾ ಇದ್ದೀರಿ ಯೂನಿವರ್ಸಲ್ ಡಿಜಿಟಲ್ ನ್ಯೂಸ್. ನಾವಿದೀವಿ ಇವತ್ತು ಎಚ್ಚೆತ್ತುಕೊಳ್ಳಿ ಪಾಲಕರೇ ಎಂಬ ವಿಶೇಷ ಕಾರ್ಯಕ್ರಮದಲ್ಲಿ. 5 ವರ್ಷದ ಆದ್ಯಾಳ ಸಾವು ಎಲ್ಲರಿಗೂ ಒಂದು ಎಚ್ಚರಿಕೆಯ ಗಂಟೆಯಾಗಿದೆ. ಏನಪ್ಪಾ ಅಂತಂದ್ರೆ, ತಂದೆ ತಾಯಿಗಳು ತಮ್ಮ ಮಕ್ಕಳಿಗೋಸ್ಕರ, ತಮ್ಮ ಮಕ್ಕಳ ಉಜ್ವಲ ಭವಿಷ್ಯಕ್ಕೋಸ್ಕರ ದುಡಿಲಿಕ್ಕೆ ಹೋಗ್ತಾ ಇದ್ದಾರೆ. ಆದ್ರೆ ಆ ದುಡಿಲಿಕ್ಕೆ ಹೋಗೋ ಸಂದರ್ಭದಲ್ಲಿ ಮಕ್ಕಳ ಅಲಕ್ಷ್ಯ ಆಗ್ತಾ ಇದೆಯಾ, ನಿರ್ಲಕ್ಷ್ಯ ಆಗ್ತಾ ಇದೆಯಾ ಅನ್ನೋ ಸಮಸ್ಯೆ, ಪ್ರಶ್ನೆ ಎದುರಾಗ್ತಾ ಇದೆ. ಹಿಂದಿನ ದಿನಮಾನಗಳಲ್ಲಿ ಕೂಡು ಕುಟುಂಬ ಇರ್ತಾ ಇತ್ತು. ಕೂಡು ಕುಟುಂಬದಲ್ಲಿ ಅಜ್ಜ, ಅಜ್ಜಿ ಅಥವಾ ಅಣ್ಣ, ತಮ್ಮ, ಇತರೆ ಯಾರಾದ್ರೂ ಪಾಲಕರು ಇರ್ತಾ ಇದ್ರು. ಆ ಪಾಲಕರೆಲ್ಲರೂ ಅವ್ರನ್ನ ನೋಡ್ಕೊಳ್ಳೋಕೆ ಸಹಾಯ ಆಗ್ತಾ ಇದ್ರು. ಆದ್ರೆ ಇಂದಿನ ದಿನಮಾನಗಳಲ್ಲಿ ಅವಿಭಕ್ತ ಕುಟುಂಬಗಳು ಆಗ್ತಾ ಇರೋದ್ರಿಂದ ಹಾಗೂ ಅನಿವಾರ್ಯ ಪರಿಸ್ಥಿತಿಗಳಿಂದ ಅವಿಭಕ್ತ ಕುಟುಂಬ ಆಗ್ತಾ ಇರೋದ್ರಿಂದ ಮಕ್ಕಳ ಸುರಕ್ಷತೆನೇ ಇಲ್ಲದಂತಾಗಿದೆಯಾ ಅನ್ನೋ ಪ್ರಶ್ನೆ ಕಾಡ್ತಾ ಇದೆ. ವೀಕ್ಷಕರೇ, ಇಂದಿನ ಕಾಲದಲ್ಲಿ ಗಂಡ ಹೆಂಡತಿ ದುಡಿದ್ರೆ ಮಾತ್ರ ಮನೆ ಜೀವನ ನಡೆಯೋದು. ಹಾಗಂತ ಮಕ್ಕಳನ್ನ ಒಬ್ಬರನ್ನೇ ಬಿಟ್ಟು, ಹಾಗೆ ಮಕ್ಕಳನ್ನ ಬೇರೆದವರ ಮನೆಯಲ್ಲಿ ಬಿಟ್ಟು, ಹಾಗೂ ಯಾವುದೋ ಒಂದು ಟ್ಯುಟೋರಿಯಲ್ಸು ಅಥವಾ ಬೇರೆ ಯಾವುದೋ ಇನ್ನಿತರ ಒಂದು ಬೇರೆದವರ ಹತ್ರ ಬಿಟ್ಟು ಹೋಗೋದ್ರಿಂದ ಈ ಎಲ್ಲ ಸಮಸ್ಯೆಗಳು ಉದ್ಭವ ಆಗ್ತಾ ಇದೆಯಾ? ಎಷ್ಟರ ಮಟ್ಟಿಗೆ ಸರಿ ಇದು? ಬರೀ ನಾವು ದುಡ್ಡು ಮಾಡೋಕ್ಕೋಸ್ಕರ ನಿಂತ್ರೆ ಅಥವಾ ಮುಂದಿನ ಭವಿಷ್ಯ ನೋಡ್ತಾ ಹೋದ್ರೆ ಮಕ್ಕಳ ಸದ್ಯದ ಪರಿಸ್ಥಿತಿ ಬಗ್ಗೆ ಯೋಚನೆ ಮಾಡೋರು ಯಾರು? ಮನೆಯಲ್ಲಿ ಮಕ್ಕಳನ್ನ ಒಬ್ಬರನ್ನೇ ಬಿಡಬೇಡಿ ಹಾಗೂ ರೋಡ್ನಲ್ಲಿ ಅಕ್ಕಪಕ್ಕದಲ್ಲಿ ಮಕ್ಕಳನ್ನ ಬಿಡಬೇಡಿ. ಮಕ್ಕಳಿಗೆ ಆದಷ್ಟು ಫ್ರೀ ಟೈಮ್ನಲ್ಲಿ ನೀವು ಯಾರಾದರೂ ಈ ಥರ ಚಾಕ್ಲೇಟು ಅಥವಾ ಏನೋ ಇನ್ನಿತರ ಯಾವುದಾದ್ರೂ ಆಮಿಷನ್ ಒಡ್ಡಿ ಕರೆದ್ರೆ ಅವರಿಗೆ ಹೋಗಬಾರ್ದೆಂಬ ಪಾಠವನ್ನ ಹೇಳಿಕೊಡಿ. ಹಾಗೂ ನಿಮ್ಮ ಏರಿಯಾದಲ್ಲಿ ಪ್ರತಿಯೊಂದು ಮನೆ ಮನೆಗೂ CCTV ಅನ್ನು ಅಳವಡಿಸಲು ನೀವು ಅಲ್ಲಿ ಇರುವಂಥ ಏರಿಯಾದಲ್ಲಿ ಇರುವಂಥ ಎಲ್ಲರೂ ಸೇರಿ ಒಂದು ತೀರ್ಮಾನ ತಗೊಳ್ಳಿ. ಹಾಗೂ ಅಕ್ಕಪಕ್ಕದಲ್ಲಿ ಏನಾದರೂ ಮನೆ ಕೆಲಸ ನಡೀತಾ ಇದ್ರೆ, ಕಟ್ಟಡಗಳಾಗ್ತಾ ಇದ್ರೆ, ಯಾರಾದರೂ ಹೊಸಬರು ಬಂದರೆ ಅವ್ರನ್ನ ವಿಚಾರಿಸಕ್ಕೆ ನಿಮ್ಮ ಕಾರ್ಪೊರೇಟ್ರಿಗೆ ಹೇಳಬೇಕು. ಹಾಗೂ ಪೊಲೀಸ್ ಪಡೆ ಇದೆ, ಚಾಲುಕ್ಯ ಅನ್ನೋದು 24x7 ನಿಮಗೆ ಅವೈಲಬಲ್ ಇರ್ತದೆ. ಅವರಿಗೆ, ಪೊಲೀಸರಿಗೆ ಮಾಹಿತಿಯನ್ನು ನೀಡಿ. ಹಾಗೂ ಮತ್ತೆ ಯಾರಾದರೂ ಅನುಮಾನಾಸ್ಪದ ವ್ಯಕ್ತಿಗಳು ಬಂದರೆ ಅವ್ರ ಬಗ್ಗೆ ಒಂದು ಸ್ವಲ್ಪ ಕಾಳಜಿ ವಹಿಸಿ. ಹಾಗೂ ನಾನೇನು ಹೇಳ್ತೀನಿ ಅಂದರೆ, ಇಂಥ ಒಂದು ಪರಿಸ್ಥಿತಿ ಎದುರಾದಾಗ ಎಲ್ಲ ಸಮಾಜದವರು, ಗಣ್ಯರು ಎಲ್ಲರೂ ಸೇರಿ ಇಂಥ ಸಮಸ್ಯೆಗಳನ್ನ ಹೇಗೆ ಎದುರಿಸಬೇಕು, ಮುಂದೆ ಇಂಥ ಒಂದು ಸಮಸ್ಯೆ ಆಗಲಾರದಾಗೆ ಹೇಗೆ ತಡೆಗಟ್ಟಬೇಕು ಅನ್ನೋದ್ರ ಬಗ್ಗೆ ವಿಚಾರ ಮಾಡಿ ಒಂದು ತೀರ್ಮಾನ ಕೈಗೊಳ್ಳಬೇಕು ಅನ್ನೋದೇ ನಮ್ಮ ಸಂದೇಶ. ಹಾಗೂ ಮಕ್ಕಳಿಗೆ ಬರೀ ತಿನ್ನೋದ್ರ ಬಗ್ಗೆ ಅಥವಾ ಏನಾದರೂ ಒಂದು ವಿದ್ಯಾಭ್ಯಾಸದ ಬಗ್ಗೆ ಅಷ್ಟೇ ಹೇಳಿಕೊಡದೆ ತಮ್ಮ ಜೀವನವನ್ನ ಅಥವಾ ತಮ್ಮ ರಕ್ಷಣೆಯನ್ನ ಹೇಗೆ ಮಾಡಿಕೊಳ್ಳಬೇಕು ಅನ್ನೋದ್ರ ಬಗ್ಗೆನೂ ಮನೆಯಲ್ಲಿ ಮಕ್ಕಳು, ಶಾಲೆಯಲ್ಲಿ ಶಿಕ್ಷಕರು ಎಲ್ಲರೂ ಹೇಳಿಕೊಡಬೇಕಾದಂಥ ಪರಿಸ್ಥಿತಿ ಎದುರಾಗಿದೆ. ವೀಕ್ಷಕರೇ, ಇಷ್ಟೆಲ್ಲ ಆದ ನಂತರವೂ ಇನ್ನೇನಾದರೂ ನೀವು ಮಾಡಬೇಕು ಅಂದುಕೊಂಡಿದ್ರೆ ಅಥವಾ ನಿಮ್ಮ ವಿಚಾರಗಳು ಏನಾದರೂ ಇದ್ದರೆ ದಯವಿಟ್ಟು ನಮ್ಮ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಲೈಕ್ ಮಾಡಿ, ನಿಮ್ಮ ಅಭಿಪ್ರಾಯಗಳನ್ನು ನಮ್ಮೊಂದಿಗೆ ಹಂಚಿಕೊಳ್ಳಿ. ಹೆಚ್ಚಿನ ಮಾಹಿತಿಗಾಗಿ ನೋಡ್ತಾ ಇರಿ ಯೂನಿವರ್ಸಲ್ ಡಿಜಿಟಲ್ ನ್ಯೂಸ್. ನಮಸ್ಕಾರ.